चाल <laughs> मुंद्री नोड़ सर हेल्थ सर नहीं

जिला कांग्रेस कमिटी अध्यक्षरदी कर्णप सुणगारे चिरंजीवी महेश सुनगर मत नम दिबर ब्लॉक अध्यक्षर श्रीमती सरिता नायक औरे नम दिबर ತಾಲೂಕು ಎ ಐ ಸಿ ಸಿ ಹ್ಯುಮನ್ ರೈಟ್ಸಿನ ಅಧ್ಯಕ್ಷರಾದ ಶ್ರೀಮತಿ ಸರಸ್ವತಿ ಕಿರಾರವ್ರೆ ಮತ್ತು ಕೋಲಾರ ಸಿ ಐ ಸಿ ಸಿ ಹ್ಯುಮನ್ ರೈಟ್ಸ್ ತಾಲೂಕು ಅಧ್ಯಕ್ಷರಾದ ಮುಸ್ಕಾನ್ ಸಿರ್ಬೂರವರೇ ಮತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಿಳಾ ವಿಭಾಗದ ಜಾನ್ವಿ ಅಲ್ಮೇಲ್ ಅವರೇ ಮತ್ತು ನಮ್ಮ ಕೋಲರ್ಗಿ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯಾದ ಶಾಕೇರ ಹೆಬ್ಬಾಳ್ ಅವರೇ ಮತ್ತು ನಮ್ಮ ಹಿರಿಯ ಮಾರ್ಗದರ್ಶಕರಾದ ಹುಸೇನ ವಾಲಿಕರ್ ಅವರೇ ಮತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಅಶ್ಪಾಕ್ ಜಗೀರ್ದಾರ್ ಅವರೇ ಮತ್ತು ಇನ್ನೊಬ್ಬ ನಮ್ಮ ಕಾರ್ಯದರ್ಶಿಯಾದ ಬೌದ್ಧ ಅಗರ್ಖೇಡ್ ಅವರೇ ಮತ್ತು ನಮ್ಮ ನಮಿಸಾಬ್ ಮೊಲ್ಲಾ ಅವರೇ ಮತ್ತು ಇವರು ಅವರು ಅನ್ನದೇ ನಾ ಮೊದಲನೇದಾಗಿ ನಮ್ಮ ದೇವರೇಪ್ಪಿ ತಾಲೂಕಿನ ಎ ಐ ಸಿ ಸಿ ಹ್ಯುಮನ್ ರೈಟ್ಸ್ ಅಧ್ಯಕ್ಷರಾದ ಶಾಹಿದ್ ರೂಹಿ ಅವರಿಗೆ ನನ್ನ ಪರವಾಗಿ ಮತ್ತು ನಮ್ಮ ಎ ಐ ಸಿ ಸಿ ಹ್ಯುಮನ್ ರೈಟ್ಸಿನ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಇವತ್ತಿನ ರುವಾರಿ ಅವರೇ ನಮ್ಮ ಎ ಐ ಸಿ ಸಿ ಹ್ಯುಮನ್ ರೈಟ್ಸ್ಗೆ ಅವರು ಒಂದು ಆಫೀಸ ತೆರೆದಿದ್ದಾರೆ ये ह्यूमन राइट्स अंदर मानव हक को मानव हक हाँ को यहाँ मुसलमान भी हैं थोड़ा मानव हक हाँ को कहते तो इंसानी इंसानियत के हुकूक कन्नड़ में मानव हक हाँ को इंग्लिश में क्या है ह्यूमन राइट्स हर एक इंसान के लिए ये जरूरी है इंसानियत के कुरान में देखो कुरान में देखो बाइबल में देखो हर मामले में सिर्फ क्या बतलाया गया है इंसानियत के लिए बतलाया गया है हर एक ला क्या है इंसान अपने दूसरे इंसान के लिए मोहब्बत रखना उसके लिए उसके दर्द दुख को हमें समझना जो भी इंसान को प्रॉब्लम रहता है किसी को दवा खाने करता घर करता पैसों का रहता है शादी विवाह करता ऐसे सब चीजें के लिए सरकार है जो हमारी सरकार है आप तो पांच गारंटी दे रही सब जना ले रहे सबको पांच गारंटी आ रहे हैं। ये कांग्रेस पार्टी की तरफ से कांग्रेस की एक बड़ी मेहनत की वजह से आपको ये सहूलत मिल रहे हैं सहूलत सब लेके भी हमारा सीट यहाँ देवर हिपर की को नहीं बैठ रहा करको हमारे सरिता मैडम जो बोले बात है बिल्कुल सही है क्या हमें कांग्रेस का सौ फैसिलिटी जो भी उनके इंतजाम हमें ले वो आप तुम्हें करो नहीं कौन कह रहे सारा को लगती बात है वोट दूसरों को नोट हमारे कैसे का हो रहा तो राणापा सुनगर साहब जो है जिंदगी में जब एमए थे कांग्रेस के डीसीसी के जो प्रेसिडेंट थे तब कांग्रेस का दिन दूनी रात चौगुनी थी बहुत भरपूर काम चलता था बहुत बड़ा संगठन हुआ उनके नेतृत्व में तो जिला अभिसोदय ने यकीन मैडम जिला अभिसोदय नेतृत्व इसलिए क्या है इस बार मैं वो बात की वजह हमारी हमारे सरिता मैडम उनको मैं जवाब दे रहा हूँ क्या ये बार हमें ए आई सी सी ह्यूमन राइट से हमारे साहब तीस हजार लीड से ला के रहेंगे और आने वाले दिन में के हर एक घर घर को हमें जो गवर्नमेंट के सहूलत है जो गवर्नमेंट के लोन होंगे जो कुली साकाने मीन साकाने कोली साकाने के साथ साथ घर उद्योग जो जो भी सहूलते हैं अब हमारी कांग्रेस पार्टी क्या है खाली वोट माने आओ स्ट्राइक करने आओ जयकार करने आओ धिकार करने आओ इतने कुछ समझते हैं तुम्हें लेकिन ये हमारी ह्यूमन राइट्स जो है कांग्रेस की तरफ से सब काम कर रही मैं जो बोल रहा वो काम कर रहे बहुत से एक बीजापुर में जो ಪರ್ಸು ಗೌರ್ಮೆಂಟ್ ಸೌಲತ್ ಐತಿ ಸಿಟಿಗೂ ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆಗೆ ಒಂದು ಸವಲತ್ತು ಬಂದಿತ್ತು ಗೋರ್ಮೆಂಟ್ ನಾವು ಬಡವರಿಗೆ ಹತ್ತು ಸಾವಿರ ರೂಪಾಯಿ ಅವ್ನ ನಾನ್ ರಿಫಂಡೇಬಲ್ ಅದು ಹೊಳೆ ಏನ್ ತುಂಬುದಿಲ್ಲ ಫುಲ್ ಸಬ್ಸಿಡಿ ಹತ್ತು ಸಾವಿರ ರೂಪಾಯಿ ಇತ್ತು ನಾವು ನೂರ ಎಂಬತ್ ಮೂರ್ ಮಂದಿದು ಹಾಕಿದ್ದು ನಮ್ಮ ಹ್ಯೂಮನ್ ರೈಟ್ಸ್ ಪರವಾಗಿ ಯಾರು ಬಡವರು ಅದಾರ ಯಾರಿಗೆ ಬೇಕಾಗಿತ್ತು ಹಾಕ ಒಂದ್ ನೂರ ಎರಡು ಮಂದಿ ಲೋನ್ ಹಿಂಗೆ ಇದು ಬಹಳ ಪಾಲಿಸಿ ಬರ್ತಾವ್ ಬಹಳ ಬಹಳ ಫೆಸಿಲಿಟೀಸ್ ಬರ್ತಾವ್ ಅದು ನೀವು ಏನದ ನಮ್ಮ ಅಧ್ಯಕ್ಷರದ ನಮ್ಮ ಮಹಿಳಾ ಅಧ್ಯಕ್ಷರಾದ ನಮ್ಮ ಇಲ್ಲಿ ಟೀಮ್ ಅದ ಅದಾರ ಅವ್ರಿಗೆ ನೀವು ತಗೊಂಡ ಅವ್ರಿಗೆ ಬೆಟ್ಟಾಗಿ ಏನೇನ ಸೌಲಭ್ಯ ಸವಲತ್ತು ಇರ್ತಾವ ಅದು ನೀವು ಆಗಿ ಮಾಡ್ಕೋಬೇಕು ಈಗ ನಾವು ನಿಮ್ಮ ಮನೆ ತನಂದ್ರೂ ಬರ್ಲಾಕ ಬರೋದಿಲ್ಲ ಒಂದೇನು ನಮ್ಮ ಗ್ರೂಪ್ದಾಗ ನಮ್ ಮೆಸೇಜ್ ಹಾಕಿರ್ತೀವಿ ಇಂಥದ್ದು ಸವಲತ್ತು ಬಂದ ಯಾರು ಇಂಟ್ರೆಸ್ಟ್ ಇದ್ರೆ ಮಾಡ್ಕೊರಿ ಅಂತ ನೀವು ಆವಾಗ ಇಲ್ಲಿ ನಮ್ಮ ಆಫೀಸ್ಗೆ ಬಂದ ಅವ್ರಿಗೆ ಅರ್ಜಿ ಕೊಟ್ಟ ನೀವು ಮಾಡ್ಕೊಂಡ ನೀವು ಏನದ ನಿಮ್ ನಿಮ್ ಕೆಲಸ ಮಾಡ್ಕೋಬೇಕು ಅದೇ ರೀತಿ ನಮ್ಮ ಎ ಐ ಸಿ ಸಿ ಹ್ಯೂಮನ್ ರೈಟ್ಸ್ನ ಎಲ್ಲ ಪದಾಧಿಕಾರಿಗಳು ಒಟ್ಟಾಗಿ ಒಗ್ಗಟ್ಟಾಗಿ ಇರ್ಬೇಕ ಎಲ್ಲಾರು ಏನದ ನಿಮ್ ಮೇಲೆ ದೊಡ್ಡ ಜವಾಬ್ದಾರಿ ಅದ ನಿಮ್ ಪೋಸ್ಟ್ ಇಂಪಾರ್ಟೆನ್ಸ್ ಅಲ್ಲ ನಿಮ್ ಎಲ್ಲರಿಗೂ ಕೆಲ್ಸ ಇಂಪಾರ್ಟೆನ್ಸ್ ಅದ್ ಯಾರು ಏನು ಅವ್ರು ದೊಡ್ಡವರು ಸಣ್ಣವ್ರು ಯಾರು ಇಲ್ಲ ಕೆಲ್ಸ ಮಾಡವನೇ ದೊಡ್ಡವ ನಾ ಏನು ನಾಗಿಲ್ಲ ನಾ ಕೆಲಸ ಮಾಡಿಲ್ಲ ದೊಡ್ಡ ಎಲ್ಲ ಆಗ್ತದಿ ನಾ ಕೆಲ್ಸ ಮಾಡ್ತೀನಿ ಅದ್ ದೊಡ್ಡ

ನಮ್ಮ ಎಲ್ಲ ಎಲ್ಲ ನಮ್ಮ ಟೀಮ್ ಆಗಿರ್ಬೋದು ಎಲ್ಲ ಲೋಕಲ್ ಎಲ್ಲ ಎಲ್ಲ ಪದಾಧಿಕಾರಿಗಳು ಬಂದು ನಮ್ಮ ಈ ತಾರಾಯಿ ಮಂದಿರಕ್ಕೆ ನಾವು ನಮ್ಮ ದೇವರ ತಾಲೂಕಿನ ಅಧ್ಯಕ್ಷರಾದ ಶಾಯಿಗಿ ಅವರಿಗೆ ನಾವು ಐ ಸಿ ಸುಮಾರ್ಟ್ ಕೀಮ್ ಅವರಿಂದ ಉತ್ಪೂಲಕವಾಗಿ ಕೆಲ್ಸಗಳು ಈಸಿಯಾಗಿ ಆಗ್ತವ ಅದಕ್ಕ ವಿನಂತಿ ಮಾಡ್ಕೊತೀನಿ ಹ್ಯೂಮನ್ ರೈಟ್ಸ್ ಇದು ಬರೀ ಪಕ್ಷದಷ್ಟೇ ಅಲ್ಲ ಎಲ್ಲ ಜನರ ಸಾಥ್ ಕೊಡುವಂತ ಒಂದು ಸಂಘಟನೆ ಈ ಸಂಘಟನೆಗೆ ತಾವೆಲ್ಲರೂ ಸಪೋರ್ಟ್ ಮಾಡ್ರಿ ನಿಮಗೂ ನಾವೆಲ್ಲ ನಮ್ಮ ಕೈಲಿ ಆದ ಮಟ್ಟದಲ್ಲಿ ನಾವೆಲ್ಲರೂ ನಿಮ್ಗೂನು ಸಪೋರ್ಟ್ ಮಾಡ್ತೀವಿ ಸದುಪಯೋಗ ಪಡ್ಕೊಡ್ರಿ ಇದಕ್ಕೆ ಸಪೋರ್ಟ್ ಮಾಡ್ರಿ ಒಬ್ಬರೇ ಹುಂಗೀಸರು ಅವರು ಸರಸ್ವತಿ ಅವರು ಮಾಡಿದ್ರೆ ಆಗಲ್ಲ ತಾವೆಲ್ಲರೂ ಕೂಡ ಮಾಡಿದ್ರೆ ದೇವರಿಪ್ಪ ಈಗಾಗಲೇ ಒಂದು ಎರಡು ಸಲ ಆಯ್ತಿ ದೇವರಿಪ್ಪಿಗೆ ಕಳ್ಕೊಳ್ತಿದೆ ಇಲ್ಲಿ ಪಕ್ಷ ಸಂಘಟನೆ ಎಲ್ಲ ಚಲೋ ಐತಿ ಅದು ಏನೋ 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 ನಮ್ದು ದೌರ್ಭಾಗ್ಯ ಅನ್ಬೇಕು ಎರಡು ಎರಡು ಬಾರಿ ಆಯ್ತು ಚುನಾವಣೆಯಲ್ಲಿ ನಾವು ಸೋಲನ್ನು ಅನುಭವಿಸಿ ಮುಂದಿನ ಸರಿ ನಾವು ಸೋಲ್ ಕಾಣಬಾರ್ದೀವಿ ಯಾಕಂದ್ರೆ ನಾವು ಆ ಸೋಲ್ ನಿಂತನೇ ನಮ್ಮ ನಾವು ಭಾಳ ಹಿಂದಿದ್ದೀವಿ ಇನ್ನು ಮುಂದಿನ ಬಾರಿ ಏನಾದ್ರೂ ನಾವು ಊಟ ಬರ್ಬೇಕಾಗಿತ್ತು ಅಂದ್ರೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ಬೇಕು ಕೆಲಸ ಮಾಡಿ ಮುಂದಿನ ಬಾರಿ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲುವು ಕಾಣಬೇಕು ದೇವರಿಪುರ್ಗಿಯಲ್ಲಿ ಅದೇ ರೀತಿ ಹ್ಯೂಮನ್ ರೈಟ್ಸ್ ಅಲ್ಲಿನೂ ಕೂಡ ಹಿಂದಾಗ್ಲೇ ನಾನ್ ನೋಡಿದಂಗೆ ದೇವರಿಪುರ್ಗಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದು ದೇವರಿಪುರ್ಗಿಯಲ್ಲೇನೆ ಬಿಜಾಪುರ್ ಡಿಸ್ಟಿಕ್ ಅಲ್ಲೇನೆ ಮೊದಲು ಫಸ್ಟ್ ಅಂದ್ರೇನೆ ದೇವರಿಪ್ರಿಗೆ ಅಂತ ಹೇಳೋಕ್ಕೆ ನನಗೆ ಹಿಂಜೆ ಪಡುತ್ತೆ. ಮುಂದೆ ಆದರೂನು ದೇವರಿಪ್ರಿಗೆ ಯಾವಾಗಲೂ ಫಸ್ಟ್ ಆಗಿರಬೇಕು ನಾವೆಲ್ಲರೂ ಕೈ ಜೋಡಿಸ್ಬೇಕು ಅದಕ್ಕೆ ಶಬೀರ್ ಅಲಯನ್ಸ್ ಅನ್ನು ಸಪೋರ್ಟ್ ಮಾಡ್ತಾರೆ ಅಂತ ಹೇಳ ನಾನು ಅನ್ಕೊಂಡಿದ್ದೀನಿ. ಅದಕ್ಕೆ ಅವ್ರಿಗೂ ನಾನು ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೀನಿ ದೇವರಿಪ್ರಿಗೆ ವೇದಿಕೆಗೆ. ಮ್ಯಾಡಂ ಅವರು ಕಾಂಗ್ರೆಸ್ ಬಗ್ಗೆ ಊಮನ್ ರೈಟ್ಸ್ ಬಗ್ಗೆ ದುರುಪ್ಯ ಮತ್ತು ಇಲ್ಲಿ ಶಾಸಕರು ಕಾಂಗ್ರೆಸ್ದು ಕನಸು ಅದು ನೆನಸು ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ ಯಾಕಂದ್ರೆ ದೇವರಿ ಪೇರಲ್ಲಿ ಎರಡನೇ ಬಾರಿಗೆ ಕಾಂಗ್ರೆಸ್ ಸೋಲುವೆ ಅನ್ನಿಸೋದು ಅವರಿಗೆ ಬಹಳ ದೊಡ್ಡ ನೋವಾಗಿದೆ ಒಂದು ನಾಲ್ಕು ಮಿತ್ರ ಹೇಳಿ ಹೇಳಿದ್ರೆ ಅವರಿಗೆ ಧನ್ಯವಾದಗಳನ್ನು ಈಗ ತಮ್ಮ ಮಹಿಳಾ ಅಧ್ಯಕ್ಷರು ಸಿ ಸರಸ್ವತಿ ದಿರಾದರ್ ಮೇಡಮ್ ಅವರು ಒಂದು ನಾಲ್ಕು ಮಾತುಗಳನ್ನು ಮಾಡಿ ಸರಸ್ವತಿ ಮಾನವ ಹಕ್ಕಿಗಳಂತೂ ವಿಭಾಗ ಇದೆ ಇದು ಕಾಂಗ್ರೆಸ್ಸೇ ಕಾಂಗ್ರೆಸ್ ಇದು ಎರಡೂ ಕೂಡ ಒಂದು ಮಾನವ ಹಾಕ ಐತಿ ಮಾನವ ಹಾಕ್ ಅಂದ್ರೆ ಏನಂದ್ರೆ ಈಗ ಪ್ರತಿಯೊಂದು ಸ್ತ್ರೀ ಶಕ್ತಿ ಯೋಜನಾ ಆಗಲಿ ಯಾವುದೇ ಕೆಲಸ ಆಗಲಿ ಸರ್ಕಾರಿ ಸೌಲಭ್ಯಗಳಾಗಲಿ ಕಾಂಗ್ರೆಸ್ ಅವ್ರಿಗೆ ಏನಾಗ್ತದೆ ಕಾಂಗ್ರೆಸ್ ಅಂದ್ರೆ ಏನಪ್ಪ ಇದು ಮಾನವ ಹಾಕ್ ಬೇರೆ ಅದಂತ ಕಂಪ್ಯೂಜ್ ಆಗುತ್ತೆ ಕೆಲವೊಂದು ಮಂದಿ ಎರಡೂ ಕೂಡ ಒಂದೇ ಇದು ದಿಲ್ಲಿ ಅದ ಕೆ ಪಿ ಸಿ ಬೆಂಗಳೂರಿಂದ ಎ ಐ ಸಿ ಸಿ ಬಗ್ಗೆ ಏನದಂದ್ರೆ ಸ್ತ್ರೀ ಶಕ್ತಿ ಯೋಜನೆಗೆ ಸಾಲಿ ಸೌಲಭ್ಯ ಸರ್ಕಾರಿ ಸೌಲಭ್ಯ ಕೃಷಿ ಸೌಲಭ್ಯ ಯಾವುದೇ ಆಫೀಸನ್ನಾಗೋದು ರೇಷನ್ ಕಾರ್ಡ್ ಆಗಲ್ಲ ಅಂದ್ರೆ ನಾವು ಕಾಂಗ್ರೆಸ್ನಾಗ ಎಸ್ ಸಿ ಮಾನವಿಂದ ಬಂದೀವಿ ನೀವು ಯಾಕೆ ಮಾಡೋದು ಸರ್ ನೀವು ಮಾಡೋದಂದ್ರೆ ನಾವು ಮೇಲಾಧಿಕಾರಿಗೆ ಧೈರ್ಯ ನಮ್ಮ ಸ್ತ್ರೀ ಶಕ್ತಿ ಮೇಲೆ ಬೇಕಂತ ನಾವು ಎಲ್ಲೇ ಹೋಗ್ತೀವಿ ನಾವು ಸಾಕು ಕೊಡ್ತೀರಿ ಹುಡುಗಿ ಸಾಯನ್ಸ ಪಿ ಯು ಸಿ ಫಸ್ಟ್ ಟ್ವೆಲ್ತ್ ಆಗೋ ಎಲ್ಲೇ ದೊಡ್ಡ ದೊಡ್ಡ ಕಾಲೇಜ್ ಕೊಡ್ತೀವಿ ಏ ಬಾಯಿ ಡೊನೇಷನ್ ಒಂದು ಲಾಖ ರೂಪಾಯಿ ಬೇಕು ಸಾಯನ್ಸ್ ಸರ್ ನಾವು ಕಾಂಗ್ರೆಸ್ ಮಹಿಳಾ ಕಮಿಟಿಲಿಂದ ಬಂದೀವಿ ನಮ್ಗೆ ಸರ್ಕಾರ ಸೌಲಭ್ಯ ಮಾಡಿದ್ರೆ ನಮಗೆ ಪರ್ಸೆಂಟೇಜ್ ಚಲೋ ಅದ ಏನು ದುರ್ದೈವ್ ನಮ್ಗೆ ಗೌರ್ಮೆಂಟ್ ಸಿಕ್ಕಿಲ್ಲ ಅದೇ ವುಮನ್ ರೈಟ್ಸ್ ಇದು ಫೈದಾ ತಕೊಳ್ಳೋದು ಅಲ್ಲಿ ಅವ್ರಿಗೆ ಹೇಳಬೇಕು ಎಲ್ಲ ಸರ್ಕಾರದ ಯೋಜನೆಗಳಿಗೆ ಅದಕ್ಕೆ ಇದು ವುಮನ್ ರೈಟ್ಸ್ ಅಂತ ವುಮನ್ ರೈಟ್ಸ್ ಅಂದ್ರೆ ಮಾನವ ಹಾಕ ಮಾನವ್ ಏನ್ ಇದು ಕಾಂಗ್ರೆಸ್ನಾಗ ಒಂದು ದೊಡ್ಡ ವಿಂಗ್ ಐತಿ ಇದು ಅದಕ್ಕೆ ಇದ್ರದ್ದು ಎಲ್ಲ ಉಪಯೋಗ ಪಡ್ಕೋಬೇಕು ಮತ್ತು ಯಾವುದೇ ತರಹದ ಕೆಲಸಗಳಿದ್ರೆ ಡೈರಿ ಮಾಡಬೇಕು ಏನೂ ಗೊತ್ತಿರಲ್ಲ ಮಂದಿಗೆ ಅಲ್ಲಿ ಹೋಗಲ್ಲೇ ಬಾಯ್ ನಡೆಯೋದು ಕೆಲ್ಸ ಆಗಲ್ಲ ಅದು ಆಗಲ್ಲ ಅಂತ ಯಾಕೆ ಆಗಲ್ಲ ಸರ್ ಅಂತ ಫೈಟ್ ಮಾಡಬೇಕು ಯಾಕೆ ಫೈಟ್ ಮಾಡ್ಯಾರ ನಿಮ್ಗೆ ಕೇಳಿದ್ರೆ తాల్ూకు అధ్యక్షు కార్యదర్శి తెలుసుకు మహిళా అధ్యక్షు తెలుసు జిల్లా అధ్యక్షు అద్ర టీమ్ వకీలదా సింగ్ ఇవ్ కేసం తెలుసుకుని బుక్ మొదల జిల్లా ఆ తా అధ్యక్ష జిల్లా ముగ్గురి రిప్లై క్యాక ఇంత యా మొన్న ఆఫీస్ ಒಂದು ದೊಡ್ಡ ಇಪ್ಪತ್ತು ಎಕರೆ ಹೊರಗು ಶೀತ ಮಾಡಲಾಗಿದೆ ಅಂತಮ ಸಲುವಾಗಿ ಸಕಾರಣಿತ್ತು ಆ ಬಾಯಿ ಡಿ ಸಿಗ ಸರ್ ನೀವು ಮಾಡೋದಂತ ಹೇಳಿದ್ರೆ ವಿಧಾನಸಭೆಯಲ್ಲಿ ಫೋನ್ ಮಾಡ್ತೀನಿ ಅಂತ ಅದು ಅಕ್ಕಿ ಮೇಲೆ ಅಷ್ಟು ಶಕ್ತಿ ಇದ್ದಿರಬೇಕು ನೀ ಏನಿದ್ಯಾಮ ಅಂತ ಕೇಳಿದ್ರ ದೊ ನಾನು ಏನೇನು ರೀ ಒಂದು ಕಾಂಗ್ರೆಸ್ ಕಾರ್ಯಕರ್ತ ಇದ್ದೀನಿ ಪ್ರತಿ ಒಂದು ಚುನಾವಣೆಗೆ ಮನೆ ಮನೆ ಹೋಗಿ ಓಟ್ ಕಾಂಗ್ರೆಸ್ ಹಾಕಿ ಅಂತ ಹೇಳ್ತೀನಿ ಆ ಧೈರ್ಯದ ಮೇಲೆ ನಿಮ್ಗೆ ನಾನು ಹೇಳಿ ಅಂತ ಹೇಳಿದ್ರು ಇಷ್ಟು ಧೈರ್ಯ ಬೇಕಿತ್ತು ನಾವು ಇಲೆಕ್ಷನ್ ಮಾಡ್ತೀನಿ ಈಗ ಐದುನೂರು ರೂಪಾಯಿ ಸಾವಿರ ರೂಪಾಯಿ ಕೊಡ ಮತ್ತು ಆ ಬಿಜೆಪಿಯವ್ರನ್ನ ತೊಳದು ಅದು ಮಾಡಬೇಡ್ರಿ ಒಂದು ಪಾರ್ಟಿಯಾಗ ಅರ್ಧವಾಗಿದ್ದು ಸಿದ್ಧಾಂತವಾಗಿದ್ದು ಯಾರಿಗೆ ಅಂಚಿಲ್ಲ ಏನು ನಾವು ಮನಿ ಒಂದು ಐದ್ನೂರು ರೂಪಾಯಿದಾಗ ಐದು ವರ್ಷ ಏನೋ ಏನು ಆಗಲ್ಲ ನಮ್ಗೆ ಇಲ್ಲ ರಿಸ್ತಾರೆ ನಾವು ಕಾಂಗ್ರೆಸ್ ಪಕ್ಷದವ್ರು ಇದ್ದೀವಿ ನಮ್ಮ ಸರತಿ ಸರಿತಾ ನಾಯಕರು ತಿಳಿಸ್ತೀವಿ ನಾವು ನಾವು ಓಟ್ ಅಲ್ಲೇ ಆಗಲಿ ಕಾಂಗ್ರೆಸ್ಗೆ ಹಾಕ್ತೀವಿ ನಾವು ಅವ್ರದ್ದು ಖಂಡಿತ ಕೊಡ್ತೀವಿ ನಾವು ಸರ್ಕಾರದಿಂದ ಸೌಲಭ್ಯ ತೋತೀವಿ ಅಂತ ಹೇಳಿದ್ರೆ ನಿಮ್ಗೆ ಬೇರೆ ಯಾವ್ದು ಇಚ್ಛೆ ಕೊಡ್ತಾರೆ ಏನು ಅಂತ ಹಿಂಗೆ ಮಾತು ಹೇಳಿ ನಾನು ಮಾತನಾಡುತ್ತೆ ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ನನ್ನು ಕ್ಲಿಕ್ ಮಾಡಿ